ನಮಸ್ಕಾರ, ನಾನು ನಾಗೇಶ್ ರೆಡ್ಡಿ ಮಾತಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು, ಹತ್ತತ್ರ ಎರಡು ಮೂರು ತಿಂಗಳಾಗಿತ್ತು ವಿಡಿಯೋ ಬಿಟ್ಟು. ಮಾನ್ಯ ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಡಾಕ್ಟರ್ ಕೆ.ಸುಧಾಕರ್ ಅಣ್ಣನವರು, ನಾನು ಸತ್ಯವನ್ನೇ ಹೇಳ್ತೇನೆ, ಸತ್ಯ ಬಿಟ್ಟು ಬೇರೆ ಏನು ಹೇಳೋದಿಲ್ಲ ಅನ್ನೋ ಮಾತುಗಳನ್ನ ಮಾತಾಡಿದ್ದಾರೆ. ನಮ್ಮ ಚಿಕ್ಕಬಳ್ಳಾಪುರದ ಕ್ಷೇತ್ರದ ಜನತೆಗೆ ಯಾವ ರೀತಿ ಸತ್ಯವಂತರಾಗಿದ್ದಾರೆ ಅನ್ನೋ ವಿಚಾರನ ಮಾನ್ಯ ಸಂಸದರು ಜನಕ್ಕೆ ತಿಳಿಸಿದ್ರೆ ನಾನು ಅವಾಗ ಒಪ್ಕೋತೀನಿ ಅನ್ನೋದನ್ನ ನಂದು ಒಂದು ಉದಾಹರಣೆ. ಮಾನ್ಯ ಸಂಸದರು ಅದು ಯಾವ ರೀತಿ ಸತ್ಯವಂತರಾದರೂ ನನಗಂತೂ ಗೊತ್ತಿಲ್ಲ. ಅವ್ರು ಹೇಳಿರ್ತಕ್ಕಂಥ ಅವ್ರು ಹೇಳಿರ್ತಕ್ಕಂಥ ಆಶ್ವಾಸನೆಗಳು ಮೋಸ್ಟ್ಲಿ ತೀರೈಸಿದಾರೇನೋ ಅನ್ಸುತ್ತೆ. ಹಾಗಾಗಿ ಅವ್ರು ಸತ್ಯವಂತರಂತ ಅವ್ರಿಗೆ ಅವ್ರಿಗೆ ಒಪ್ಕೋತಾ ಇದಾರೆ ಅಷ್ಟೇ. ಯಾಕಪ್ಪ ಅಂತಂದ್ರೆ ಮಾನ್ಯ ಸಂಸದರು ನಾನು ಚಿಕ್ಕಬಳ್ಳಾಪುರ ಜನತೆಗೆ ಸಂಜೀವಿನಿ ಆಗಿದ್ದೀನಿ ಅನ್ನೋ ವಿಚಾರನ ಹೇಳಿದ್ರು. ಆದ್ರೆ ಅದು ಯಾವ ರೀತಿ ಸಂಜೀವಿನಿ ಆದ್ರು ಅಂತ ಅವರೇ ಸತ್ಯ ಒಪ್ಕೋಬೇಕಾಗ್ತದೆ. ಮಾನ್ಯ ಸಂಸದರು ಶಾಂತಾ ಕ್ಲಿನಿಕ್ ಅಂತೇಳಿ ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ನಾನು ಸಂಜೀವಿನಿ ಆಗ್ತೀನಿ ಅಂತ ಏನ್ ಬಿಟ್ಟಿದ್ರು, ಅದು ಮೋಸ್ಟ್ಲಿ ಚಿಕ್ಕಬಳ್ಳಾಪುರ ಜನತೆಗೆ ಗೊತ್ತಿದೆ. ಅದು ಎಲ್ಲಿ ಓಡಾಡ್ತಿದೆಯೇನೋ ನಂಗಂತೂ ಗೊತ್ತಿಲ್ಲ. ಅದು ಇದುವರೆಗೂ ನಾನಂತೂ ಕಣ್ಣಾರೆ ನೋಡ್ಲು ಕೂಡ ನೋಡ್ಲಿಲ್ಲ. ಹಾಗಾಗಿ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಅದು ಕಣ್ಣಿಗೆ ಕಾಣಿಸ್ತದೆ, ಮಿಕ್ಕಿದ ಸಂದರ್ಭದಲ್ಲಿ ಜನಕ್ಕೆ ಸೇವೆ ಮಾಡುವಂಥದ್ದು ಕೂಡ ನಾನು ಕಣ್ಣಿಗೆ ಕಾಣ್ತಾ ಇಲ್ಲ. ಒಂದು. ಇನ್ನೊಂದು, ನಮ್ಮ ಚಿಕ್ಕಬಳ್ಳಾಪುರನ ಸಿಂಗಪುರ ಮಾಡ್ತೀನಿ ಅಂತ ಹೇಳಿದ್ರು. ಮೋಸ್ಟ್ಲಿ ಅವರು ಚಿಕ್ಕಬಳ್ಳಾಪುರನ ಸಿಂಗಪುರ ಮಾಡಿದ್ರು ಅನ್ಸುತ್ತೆ. ಹಾಗಾಗಿ ಅವರು ಸತ್ಯವಂತರಾಗಿದ್ದಾರೆ ಅಂತ ನನಗೆ ಕಾಣಿಸ್ತದೆ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಹೌದು, ಅವರು ಸಿಂಗಪುರದ ಯಾವ ರೀತಿ ಮಾಡಿದ್ರು ನನಗಂತೂ ಗೊತ್ತಿಲ್ಲ, ನೋಡಿದೆ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಸಿಂಗಪುರ ಆಗಿದೆ ಅನ್ನೋದು ನನಗೆ ಗೊತ್ತಾಯ್ತು. ಮಾನ್ಯ ನಮ್ಮ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರಣ್ಣವ್ರ ಜೊತೆ ಬೆಳಗ್ಗೆ ಆರು ಗಂಟೆಗೆ ಮನೆ ಮನೆಗೂ ಭೇಟಿ ಕೊಡಬೇಕು ಅಂತ ಹೇಳಿ ಅವ್ರ ಜೊತೆ ಹೆಜ್ಜೆ ಹಾಕಿದಾಗ ನನಗೆ ಚಿಕ್ಕಬಳ್ಳಾಪುರದಲ್ಲಿ ನಿಜಕ್ಕೂ ಕೂಡ ಈ ಸಿಂಗಪುರ ಆಗಿದೆ ಅನ್ನೋದು ಗೊತ್ತಾಗಿದ್ದು ಇವತ್ತೇ. ಬೆಳಗ್ಗೆ ನನ್ನ ಏಳು ಗಂಟೆಗೆ ಗೊತ್ತಾಗಿತ್ತು ನನಗೆ ಈ ಸಿಂಗಪುರ ಚಿಕ್ಕಬಳ್ಳಾಪುರದ ಜನತೆಗೆ ಮಾನ್ಯ ಶ- ಸಂಸದರು ಮಾಡಿದ್ದಾರೆ ಅಂತ. ನಿಜಕ್ಕೂ ಕೂಡ ಯಾವ ರೀತಿ ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡ್ತಿದ್ದಾರೆ ಅಂತಂದ್ರೆ, ಬೆಳಗ್ಗೆ ಮಾನ್ಯ ಸಂ ನಮ್ಮ ಚಿಕ್ಕಬಳ್ಳಾಪುರದ ಕ್ಷೇತ್ರದ ಶಾಸಕರ ಜೊತೆ ನಾನು ಹೆಜ್ಜೆ ಹಾಕಿದಾಗ ಬಾಯಿ ಬಿಟ್ರೆ ಸುಳ್ಳು ಹೇಳ್ತಾರ್ರಿ, ನಾನು ಹಂಗ ಅಭಿವೃದ್ಧಿ ಮಾಡಿದೀನಿ ಹಿಂಗ ಅಭಿವೃದ್ಧಿ ಮಾಡಿದೀನಿ ಅಂತ. ಬನ್ನಿ, ಬೆಳಗ್ಗೆ ನಾನು ಶಾಸಕರ ಜೊತೆ ಹೆಜ್ಜೆ ಹಾಕಿದಾಗ ಇವರ ಯೋಗ್ಯತೆಗಳಿಗೆ ಚಿಕ್ಕಬಳ್ಳಾಪುರಕ್ಕೆ UGD ಮಾಡೋ ಯೋಗ್ಯತೆ ಇಲ್ಲ ರೀ, ನಾನು ಆ ರೀತಿ ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳ್ತಾರೆ. ಬೆಳಗ್ಗೆ ನಾವು ಹೋದಾಗ ಮಕ್ಕು ಕುಗಿತಾ ಇದ್ದಾರೆ, ಹತ್ತು ವರ್ಷ ಆಳ್ವಿಕೆ ಮಾಡಿದ್ರಲ್ಲಪ್ಪ, ಇಲ್ರಿ ಅಭಿವೃದ್ಧಿ ಅಭಿವೃದ್ಧಿ ಇಲ್ರಿ, ಒಂದು UGD ಮಾಡಕ್ ಆಗ್ಲಿಲ್ಲಲ್ರಿ, ಇನ್ನೇನ್ರಿ ಸಾಧನೆ ನಿಮ್ದು, ಇನ್ನೇನ್ರಿ ಸಾಧನೆ? ಮಾತಿದ್ರೆ ನನ್ನಷ್ಟು ಅನುದಾನ ತರ್ಲಿ, ನನ್ನ ತ- ಅನುದಾನ ತರ್ಲಿ ಅಂತ ಹೇಳ್ತಾರೆ. ಇಲ್ಲಿ ಮಹಿಳಾ ಕಾಲೇಜ್ ಶಿಡ್ಲಘಟ್ಟದಿಂದ ಡೌನ್ಗೆ ಹೋದ, ಶಿಡ್ಲಘಟ್ಟ ಸರ್ಕಲ್ ಇಂದ ಡೌನ್ಗೆ ಹೋದಾಗ ಅಲ್ಲಿ ಎಡಗಡೆ ಇದೆಯಲ್ಲ ಮಹಿಳಾ ಕಾಲೇಜು, ಆ, ಅದು ಮೂರು ಮೂರು ವರ್ಷದಿಂದ ನಾಲ್ಕು ವರ್ಷದಿಂದ ಪಾಳು ಬಿದ್ದಿತ್ತಲ್ರಿ, ಪಾಳು ಬಿದ್ದಿತ್ತು ಅದು. ನಮ್ಮ ಶಾಸಕರು ಮತ್ತೆ ಮಾನ್ಯ ಸಚಿವರು ಇಬ್ರು ಸೇರಿ ಅದನ್ನ ನಾಲ್ಕು ಕೋಟಿ ಅನುದಾನ ಅದನ್ನ ಬಿಡುಗಡೆ ಮಾಡಿಸಿ ಅದನ್ನ ಉದ್ಘಾಟನೆ ಮಾಡೋ ಪರಿಸ್ಥಿತಿ ಬಂತು. ನಿಮ್ ಕೈಲಿ ಯಾಕೆ ಯಾಕಪ್ಪ ಆಗ್ಲಿಲ್ಲ? ಮಾತೆತ್ತಿದ್ರೆ ಸುಳ್ಳು ಹೇಳ್ತೀರಾ, ಮಾತೆತ್ತಿದ್ರೆ ಸುಳ್ಳು ಹೇಳ್ತೀರಾ. ಏನ್ ಅಭಿವೃದ್ಧಿ ಮಾಡಿದೀರಾ ಅನ್ನೋ ವಿಚಾರನ ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ಹೇಳ್ಬೇಕಲ್ವಾ, ಕಣ್ಣಿಗೆ ಕಾಣಿಸ್ಬೇಕಲ್ವಾ? ಹ್ಮ್?